Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. April month ಹೇಗಿದೆ ಅನ್ನೋದ್ರ ಬಗ್ಗೆ ಈ ಒಂದು topic. Twenty twenty five April ಹೇಗಿದೆ ನಿಮ್ಮ ಜೀವನದಲ್ಲಿ ನೋಡೋಣ. ಈ ಒಂದು ರೀಡಿಂಗ್ ಮಾಡುವಾಗ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಇಲ್ಲಿ ಆಲ್ಫಾಬೆಟ್ಸ್ ಇದೆ, ನೀವು ನಿಮ್ಮ ಆಲ್ಫಾಬೆಟ್ಸ್ ಪ್ರಕಾರ ಚೂಸ್ ಮಾಡಬಹುದು, ಅಥವಾ option number one red candle ಇದೇನಾದರೂ choose ಮಾಡ್ಬೋದು. ಆಪ್ಷನ್ ಟು ಈ ಆಲ್ಫಾಬೆಟ್ಸ್ ನಿಮ್ಮ ಹೆಸರಲ್ಲಿ ಬರ್ತಿದ್ರೆ, ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಬರ್ತಿದ್ರೆ ಈ ಒಂದು ಮಲ್ಟಿ ಅವರ ಬ್ರಾಸ್ಲೆಟ್. ನಂಬರ್ ತ್ರೀ ಈ ಆಲ್ಫಾಬೆಟ್ಸ್, ಹಾಗೆಯೇ ಕ್ಲೋನಿ ಕಾಯಿನ್. ಇದನ್ನು ನಾನು ಮನಿ ಅಟ್ರಾಕ್ಷನ್ಗೆ ಅಂತ ಕೊಟ್ಟಿದ್ದೆ, ಇದು ಕ್ಲೋನಿ. ಓಕೆ, ಬೇಕಾದರೆ ವಿಡಿಯೋನ ಪಾಸ್ ಮಾಡಿ, ಇಲ್ಲ ನಾನು ಆಲ್ಫಾಬೆಟ್ ಪ್ರಕಾರ ಹೋಗೋದಿಲ್ಲ, ನಾನು ಆಪ್ಷನ್ ಪ್ರಕಾರ ಹೋಗ್ತೀನಿ ಅಂದರೂ ಫೈನ್. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, ಈ ಒಂದು ಆಲ್ಫಾಬೆಟ್ ಚೂಸ್ ಮಾಡಿದರೆ, ರೆಡ್ ಕ್ಯಾಂಡಲ್ನ ನೀವು ಚೂಸ್ ಮಾಡಿದರೆ ಇನ್ನು ಏಪ್ರಿಲ್ ಮಂತ್, ಓಕೆ, ಏಪ್ರಿಲ್ ಮಂತಲ್ಲಿ ನಿಮ್ಮ ಪ್ರೀತಿಯಲ್ಲಿ ಸಾಕಷ್ಟು ಹೊಸ ಬದಲಾವಣೆಗಳು ಬರ್ತಾ ಇದೆ. ಜೊತೆಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದು, ಇನ್ನು ಕೆಲವೊಬ್ಬರು ಕ್ಯಾಂಡಲ್ ಲೈಟ್ ಡಿನ್ನರ್ ಹೋಗುವಂಥದ್ದು, ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಬರ್ಡೇ ಫಂಕ್ಷನ್ ಏನೋ ಒಂದು ಅಟೆಂಡ್ ಮಾಡುವಂಥದ್ದು, ಅಥವಾ ನೀವೇ ಬರ್ತಡೇನೂ ಮಾಡ್ಕೋತಾ ಇರಬಹುದು. There is a chances. Ceremony ಅಂತ ಹೇಳ್ಬೋದು. Something good, something new beginning ನಿಮ್ಮ ಲೈಫಲ್ಲಿ ಈ ಒಂದು ಏಪ್ರಿಲ್ ಮಂತಲ್ಲಿ ಆಗ್ತಾ ಇರೋವಂಥದ್ದು. ಸೆವೆನ್ ಚಕ್ರ ಮೆಡಿಟೇಷನ್ ಮಾಡ್ತಾಯಿದ್ರೆ ಮೂಲಾಧಾರ ಚಕ್ರ ಹೀಲ್ ಆಗಿರುವಂಥದ್ದು, ಹೀಲ್ ಆಗ್ತಿರುವಂಥದ್ದು, ಆ್ಯಂಡ್ ಸೆಲ್ಫ್ ಲವ್ ಜಾಸ್ತಿ ಆಗ್ತಿದೆ ಅಂತ ಹೇಳಬಹುದು ಏಪ್ರಿಲ್ ಮಂತ್. ನೋಡೋಣ ಇನ್ ಡೀಟೇಲ್ ಏನಿದೆ ಏಪ್ರಿಲ್ ರೀಡಿಂಗ್.
Temperance, Ten of Swords, Three of Swords. Angel of love. No, ಏನಂತಾರೆ, ನನಗೇನು ಸರ್ಪ್ರೈಸ್ ಇಲ್ಲ, because ನೀವು ಆಲ್ರೆಡಿ ರೆಡ್ ಕ್ಯಾಂಡಲ್ನ ಚೂಸ್ ಮಾಡಿದ್ದೀರಾ. Expand your horizon. Wow. April month ಬಗ್ಗೆ ನಾನಿಲ್ಲಿ ನಿಮ್ಗೆ ಹೇಳಬೇಕು ಅಂತಂದರೆ, ಏಂಜಲ್ ಆಫ್ ಲವ್ ಬಂದಿರೋದು. ಮೇ ಬಿ ನೀವು ಏಂಜಲ್ ಥೆರಪಿ ಮಾಡ್ತಿರಬಹುದು, ಏಂಜಲ್ ಪ್ರಾಕ್ಟೀಸ್ ಮಾಡ್ತಿರಬಹುದು, ಅಥವಾ ನಿಮಗೆ ಕ್ಯಾಂಡಲ್ ರೀಡಿಂಗ್ನ ನೀವು ಜಾಸ್ತಿ ನೋಡ್ತಾ ಇರ್ಬೋದು. ಏಪ್ರಿಲ್ ಮಂತಲ್ಲಿ you attract more into love, candle readings, love readings. ಆಮೇಲೆ ರೋಸ್ ಕ್ವಾರ್ಟ್ಸ್ ನಿಮಗೆ ಅಟ್ರ್ಯಾಕ್ಟ್ ಆಗಬಹುದು, ರೋಸ್ ಕ್ವಾರ್ಟ್ಸ್ನ ನೀವು ಪರ್ಚೇಸ್ ಮಾಡಬಹುದು. ಆಮೇಲೆ ನಿಮ್ಮ ಪ್ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗೋದ್ರಿಂದ ನೋ ಕಮ್ಯುನಿಕೇಷನಲ್ಲಿ ಇರಬಹುದು ನೀವು. ಏಪ್ರಿಲ್ ಮಂತಲ್ಲಿ ಈ ಪ್ರೀತಿ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ, ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಏಪ್ರಿಲ್ ಮಂತಲ್ಲಿ ನೀವು ಯಾವುದೋ ಒಂದು ಮೆಡಿಕೇಷನ್ ತಗೋತಾ ಇದ್ದೀರಾ ಅಂತ ಅನಿಸುತ್ತೆ. ಮೆಡಿಕಲ್ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಅಲ್ಲ, ಮೇ ಬಿ ನೀವು ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗುವಂಥದ್ದು, ಡಯಟ್ ಮಾಡುವಂಥದ್ದು, ಅಥವಾ ನಿಮ್ಮ ಆರೋಗ್ಯ ಏನಂತಾರೆ ಮೆಡಿಕಲ್ ಚೆಕಪ್ ಮಾಡಿಸುವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಎಲ್ಡರ್ಸ್ ವಯಸ್ಸಾದವರಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನೀವು ಹಾಸ್ಪಿಟಲ್ಗೆ ಓಡಾಡುವಂಥದ್ದು, ಈ ಥರ ಆಗತ್ತೆ. ಯಾರೋ ನಿಮಗೆ ನಂಬಿರೋರೇ ಬೇಜಾರು, ತುಂಬ ಬೇಜಾರು ಮಾಡಿಬಿಡ್ತಾರೆ ಏಪ್ರಿಲ್ ಮಂತಲ್ಲಿ. ಅವರಿಂದ ನಿಮಗೆ ತುಂಬಾ ಹರ್ಟ್ ಆಗುತ್ತೆ. ಏಪ್ರಿಲ್ ಮಂತಲ್ಲಿ ಅಪಾರ್ಚುನಿಟೀಸ್ ನಿಮ್ಮ ಹತ್ರ ಹುಡುಕ್ಕೊಂಡು ಬರುತ್ತೆ. ಈ ಅಪಾರ್ಚುನಿಟೀಸ್ನ ನೀವು ಹೇಗೆ ಯೂಸ್ ಮಾಡ್ಕೋತೀರಾ? ಈ ಅಪಾರ್ಚುನಿಟೀಸ್ ನಿಮ್ಮ ಟ್ಯಾಲೆಂಟಿಂದ ಬರ್ತಾ ಇರುವಂಥದ್ದು. ನೀವು ವರ್ಕ್ ಮಾಡೋ ಪ್ಲೇಸಲ್ಲಿ ಆಗಿರಬಹುದು, ಅಥವಾ ನೀವು ಥಿಯೇಟರ್ ಆರ್ಟಿಸ್ಟ್ ಆಗಿದ್ದರೆ ನಿಮಗೆ ಹೊಸ ಆ್ಯಕ್ಟಿಂಗ್ ಬಗ್ಗೆ ಅಪಾರ್ಚುನಿಟೀಸ್ ಬರುವಂಥದ್ದು. ಮೇ ಬಿ ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಏಪ್ರಿಲ್ ಮಂತಲ್ಲಿ, ಮೇ ಬಿ ವಿದೇಶಿ ಪ್ರಯಾಣ ನೀವು ಪ್ಲ್ಯಾನ್ ಮಾಡ್ತಿರಬಹುದು, ಅಥವಾ ವಿದೇಶದಿಂದ ನಿಮ್ಮ ಫ್ರೆಂಡ್ ನಿಮ್ಗೆ ಏನಾದರೂ ಗಿಫ್ಟ್ ತಂದು ಕೊಡಬಹುದು. ಮೇ ಬಿ ನೀವು ರಾಫ್ಟಿಂಗ್ ಹೋಗಬಹುದು, ಬೋಟಿಂಗ್ ಹೋಗಬಹುದು, ನೀರಿರುವಂಥ ಸ್ಥಳಕ್ಕೆ ವಿಸಿಟ್ ಮಾಡಬಹುದು.
ಜೊತೆಗೆ ಏಂಜಲಿಕ್ ಸ್ವಿಚ್ ವರ್ಡ್ಸ್ನ ನೀವು ಚಾಂಟ್ ಮಾಡ್ತಿರ್ಬೋದು, ಕೈ ಮೇಲೆ ಬರ್ಕೋತಾ ಇರಬಹುದು. ಜೊತೆಗೆ ಏಪ್ರಿಲ್ ಮಂತಲ್ಲಿ ನಿದ್ದೆ ಕಮ್ಮಿ, ನಿದ್ದೆ ಕಮ್ಮಿ ಆಗಿರೋದ್ರಿಂದ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಕುತ್ತಿಗೆ ನೋವು, ಬ್ಯಾಕ್ ಪೇನ್ ಬರುವಂಥದ್ದು, ನೈಟ್ ನ್ಯಾರೋಸ್ ಅಂತ ಕರಿಬಹುದು, ನೈಟಲ್ಲಿ ಕೆಟ್ಟ ಕನಸು ಬರುವಂಥದ್ದು, ಭಯ ಆಗುವಂಥದ್ದು ಆಗತ್ತೆ. Please take care. ಯಾವುದೋ ಒಂದು ವಿಷಯದಲ್ಲಿ ತುಂಬ ಪ್ರಯತ್ನ ಬೀಳ್ತಾ ಇದ್ದೀರಲ್ಲ, ಆ ವಿಷಯದಲ್ಲಿ ನಿಮ್ಮ ಗುರುಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಸೊ ನೀವು ದೇವಸ್ಥಾನಕ್ಕೆ ಹೋಗಿ ಗುರುಗಳ ದರ್ಶನ ಮಾಡ್ಕೊಳ್ಳಿ. ನೀವು ಯಾರನ್ನ ಗುರು ಅಂತ ನಂಬಿದಿರೋ ಅವರ ಆಶೀರ್ವಾದ ತಗೊಳ್ಳಿ. ಸೊ ಏಪ್ರಿಲ್ ಮಂತ್ ತುಂಬಾ ಚೆನ್ನಾಗಿ ನಿಮ್ಮ ಜೀವನದಲ್ಲಿ ಇರುತ್ತೆ. Thank you. Hello, pile number two, ಯಾರು ಈ ಆಲ್ಫಾಬೆಟ್ ಚೂಸ್ ಮಾಡಿದ್ದೀರಾ? ಹಾಗೆಯೇ ಈ ಬ್ರಾಸ್ಲೆಟ್ ನಿಮ್ಗೆ ಅಟ್ರ್ಯಾಕ್ಟ್ ಆಗಿರಬಹುದು, ಅವರ ಬ್ರಾಸ್ಲೆಟ್. ಈ ಒಂದು ಬ್ರಾಸ್ಲೆಟ್ ನೀವು ಯೂಸ್ ಮಾಡೋದ್ರಿಂದ ಬೇಗ ಮ್ಯಾನಿಫೆಸ್ಟೇಷನ್ ನಿಮ್ಮ ಲೈಫಲ್ಲಿ ಆಗುತ್ತೆ. ಸೊ ಅದಕ್ಕೇ ನಾವು ಈ ಥರ shining gadgets, sorry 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 geodes sorry geodes shining ಇರುವಂಥದ್ದು ಅವರ ಕ್ಲೆನ್ಸ್ ಆಗೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಬೇಕಾದವರು ಪರ್ಚೇಸ್ ಮಾಡಬಹುದು. Number two, pile number two, ನೀವು ಇದನ್ನು ಚೂಸ್ ಮಾಡಿದ್ದೀರಾ. ಸೊ ನನಗಿಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್, ಬರುವಂಥ ಏಪ್ರಿಲ್ ಮಂತಲ್ಲಿ ವೆರಿ ಗುಡ್ ನ್ಯೂಸ್ನ ನೀವು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ರಿ, ಆ ಒಂದು ಗುಡ್ ನ್ಯೂಸ್ ನಿಮಗೆ ಸಿಗ್ತಾ ಇದೆ ಏಪ್ರಿಲ್ ಮಂತಲ್ಲಿ. ಏಪ್ರಿಲ್ ಮಂತಲ್ಲಿ ನೀವು ಹಣಕಾಸಿನಲ್ಲಿ ಹೆಚ್ಚಿನ ಲಾಭನ ಗಳಿಸ್ತಾ ಇದ್ದೀರಾ, ಹಣಕಾಸು ಹೆಚ್ಚು ಲಾಭ ಗಳಿಸ್ತಾ ಇದ್ದೀರಾ. ಜೊತೆಗೆ ನಿಮ್ಮ ಫ್ಯಾಮಿಲಿಯಲ್ಲಿ ನ್ಯೂ ಮೆಂಬರ್ ಎಂಟರ್ ಆಗ್ತಿದ್ದಾರೆ, ನಿಮ್ಮ ರಿಲೇಷನ್ಸಲ್ಲಾಗಿರಬಹುದು, ನಿಮ್ಮ ಮನೇಲಾಗಿರ್ಬೋದು, ಅಂದರೆ ಬೇಬಿ ಬಾರ್ನ್ ಆಗುವಂಥದ್ದು. ಹಾಗೆಯೇ ನಿಮ್ಮ ಜೀವನದಲ್ಲಿ ಹೊಸ ವಸ್ತುಗಳನ್ನು ಖರೀದಿ ಮಾಡ್ತಿದ್ದೀರಾ ಅಂತಲೂ ಹೇಳಬಹುದು. ಏಪ್ರಿಲ್ ಮಂತಲ್ಲಿ ನ್ಯೂ ಕ್ಲೋತ್ಸ್ ಆಗಿರಬಹುದು ಅಥವಾ ಹೇರ್ ಕಲರಿಂಗ್ ಆಗಿರಬಹುದು, ಸಮಥಿಂಗ್ ಹೊಸ ವಿಷಯದಲ್ಲಿ ನಿಮಗೆ ಆಸಕ್ತಿ ಬರ್ತಾ ಇದೆ, ಅಥವಾ ನೇಲ್ ಆರ್ಟ್ ಮಾಡ್ಕೊಳ್ಳುವಂಥದ್ದು, ಆ ಥರ ಮೇಕ್ ಓವರ್ ಅಂತಾರಲ್ಲ ಆ ಥರನೂ ಆಗಿರಬಹುದು. Wow, six of wands. Wow, ten of cups, five of swords.
Crossing bridge. It's time for healing, connecting, mending and releasing. Very good. Angel of strength. April ಮಂತಲ್ಲಿ ಯಾವುದಾದರೂ ದೇವಿ ದೇವಸ್ಥಾನಕ್ಕೆ ನೀವು ವಿಸಿಟ್ ಮಾಡ್ತಿದ್ದೀರಾ ಅಥವಾ ಯಾವುದಾದ್ರೂ ರಿಚುವಲ್ ಮಾಡ್ತಿದ್ದೀರಾ, ನಿಮ್ಮ ಮದುವೆ ಅಥವಾ ಎಂಗೇಜ್ಮೆಂಟ್ ಫಿಕ್ಸ್ ಆಗುವಂಥದ್ದಿದೆ ಇನ್ನು ಏಪ್ರಿಲ್ ಮಂತ್, ಅಥವಾ ಯಾವುದಾದ್ರೂ ಬೇಬಿ ಶವರ್. ನಾನು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದ್ದೆ, ನಿಮ್ಮ ಮನೆಯಲ್ಲಿ ಬೇಬಿ ಬಾರ್ನ್ ಆಗತ್ತೆ ನಿಮ್ಮ ರಿಲೇಷನ್ಸಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ, ಅಥವಾ ಬೇಬಿ ಶವರ್ ಅಥವಾ ಏನಂತಾರೆ ನೇಮಿಂಗ್ ಸೆರೆಮನಿ, ಈ ಥರದ್ದನ್ನೇನೋ ಅಟೆಂಡ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವು ಫೋಟೋ ಸ್ಟುಡಿಯೋ ಇಟ್ಟಿರೋವಂಥವ್ರು, ಫೋಟೋ ತೆಗಿಯೋಂಥವ್ರು, ಆಮೇಲೆ ಎಡಿಟರ್ಸ್, ಈ ಥರ ನೀವು ಆಗಿದ್ದರೆ ಮೇ ಬಿ ಆ ಥರದ ಫೋಟೋ ಶೂಟ್ನ ನೀವು ಮಾಡುವಂಥದ್ದು, ಏನಂತಾರೆ ಮಗು ಹುಟ್ಟೋಕ್ಕಿಂತ ಮುಂಚೆ, ಮಗು ಹುಟ್ಟಿದಾದಮೇಲೆ ಇದೆಲ್ಲ ಫೋಟೋ ಶೂಟ್ ಮಾಡಿಸ್ತಾರಲ್ಲ, ಆ ಥರ ಫೋಟೋ ಶೂಟ್ಸ್ ನೀವು ನಿಮಗೆ ಆ ಥರದ ಪ್ರಾಜೆಕ್ಟ್ ಸಿಗ್ತಾ ಇರಬಹುದು. ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ವಿಸಿಟ್ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ ನನಗೆ ಏಪ್ರಿಲ್ ಮಂತಲ್ಲಿ. ಏಪ್ರಿಲ್ ಮಂತಲ್ಲಿ ನಿಮಗೆ ಯಾರು ಬೇಜಾರು ಮಾಡಿದರು, ನಿಮ್ಗೆ ಯಾರು ಮೋಸ ಮಾಡಿದರು, ನಿಮ್ಗೆ ಯಾರು ಹರ್ಟ್ ಮಾಡಿದರು, ಅವರು ನಿಮ್ಮ ಹತ್ರ ಬಂದು ಸಾರಿ ಅಂತ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನೀವು ಏನಂತಾರೆ let go ಮಾಡೋದು, because ಇಲ್ಲಿ ಕ್ಲೆನ್ಸಿಂಗ್, ಕನೆಕ್ಟಿಂಗ್, ಮೆಂಡಿಂಗ್ ಬಂದಿದೆ ಕಾರ್ಡು. ನೀವು ಅವರನ್ನು ಕ್ಷಮಿಸಬೇಕು, ಅದು ಇಂಪಾರ್ಟೆಂಟ್. ಮತ್ತು ಚೈನೀಸ್ ಕ್ಯಾಲೆಂಡರ್ ಪ್ರಕಾರ ಇದು ವುಡ್ ಡ್ರ್ಯಾಗನ್ ಇಯರ್ ಆಗಿರುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಈ ಒಂದು ಕಷ್ಟದ ದಿನಗಳನ್ನು ನೀವು ಈ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ತುಂಬ ಸ್ಲೋ ಆಗಿ ಕ್ರಾಸ್ ಮಾಡ್ತಾ ಇದ್ದೀರಾ. ಇದು ನಿಮ್ಮ ಹೀಲಿಂಗ್ ಜರ್ನಿ. ಏಪ್ರಿಲ್ ಮಂತಲ್ಲಿ ಒಂದು ನ್ಯೂ ಚಾನ್ಸ್ ಅಥವಾ ಒಂದು ರೆಕಗ್ನೈಸೇಷನ್, ಅಂದರೆ ನಿಮಗೆ ನಿಮ್ಮ ಜೀವನದ ಬಗ್ಗೆ ಏನೋ ಒಂದು ವಿಷಯ ಗೊತ್ತಾಗತ್ತೆ, ಏನೋ ಒಂದು ಚಾನಲ್ ಆಗುತ್ತೆ ನಿಮಗೆ, ಅಥವಾ ಏನೋ ಕ್ರಿಸ್ಟಲ್ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು, ಅಥವಾ ಕ್ಯಾಂಡಲ್ ಪ್ರೇಯರ್ ಮಾಡ್ಬೋದು, ಏನೋ ಒಂದು ಚಾನಲ್ ಆಗುತ್ತೆ ನಿಮಗೆ. ಇದರಿಂದ ನಿಮ್ಮ next journey is going to be easy. Like Akashic records ತೊಗೊಳ್ಳೋವಂಥದ್ದು, personal readings ಮಾಡಿಸ್ಕೊಳ್ಳುವಂಥದ್ದು ಈ ಥರ, ಅಥವಾ ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ವಿಸಿಟ್ ಕೊಡುವಂಥದ್ದು, ಲೈಕ್ ರಾಮ ಮಂದಿರ ಆಗಿರಬಹುದು, ಪ್ರಯಾಗ್ರಾಜ್ ಆಗಿರಬಹುದು, ಕೇದಾರ್ನಾಥ್ ಆಗಿರ್ಬೋದು. ಇಟ್ಸ್ ಅಂದರೆ ಆ ಥರದ ಪ್ಲೇಸಸ್ನ ಮೇ ಬಿ ಮಂತ್ರಾಲಯ ಆಗಿರಬಹುದು, ತಿರುಪತಿ ಆಗಿರ್ಬೋದು, ಈ ಥರ ಪ್ಲೇಸಸ್. ಜೊತೆಗೆ ಒಂಥರ ನೀವು ಮಾಸ್ಟ್ರಿ ಅಂತಲೇ ಹೇಳಬಹುದು. ಫೇಲ್ಯೂರ್ನ ನೋಡಿದ್ದೀರಾ, ತುಂಬ ಅಬ್ಸ್ಟ್ಯಾಕಲ್ಸ್ನ ನೋಡಿದ್ದೀರಾ. ಇದೆಲ್ಲ ಆದಮೇಲೆ ನೀವು ಅಲೋನ್ ಫೀಲ್ ಆದಾಗ ಯಾರೂ ಹೆಲ್ಪ್ ಮಾಡಿಲ್ಲ. So April month all about taking action. ಯಾವ್ಯಾವುದ್ರಲ್ಲಿ ತೊಂದರೆ ಆಯಿತು, ಯಾರ್ಯಾರಿಂದ ತೊಂದರೆ ಆಯಿತು, ಎಲ್ಲರ ಮುಂದೆ ಎದ್ದು ನಿಲ್ಲುವಂತಹ ಕೆಲಸ. ಅಂದರೆ ಸ್ಟೇಯಿಂಗ್ ಸ್ಟ್ರಾಂಗ್ ಅಂತ ಅಂತೀವಲ್ಲ, ಆ ರೀತಿಯಾಗಿ ನೀವು ನಿಮ್ಮ ಏಪ್ರಿಲ್ ಮಂತ್ನ ಕಳೀತಾ ಇದ್ದೀರಾ. ಏಪ್ರಿಲ್ ಮಂತಲ್ಲಿ ತುಂಬ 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 ಹೊಸ ಬದಲಾವಣೆಗಳನ್ನು ಅಕ್ಸೆಪ್ಟ್ ಮಾಡಬಹುದು. ಟೆನ್ ಅಂತ ಬಂದಿರೋದ್ರಿಂದ ಕಂಪ್ಲೀಷನ್, ಒಂದು ಫ್ಯಾಮಿಲಿ ಕಂಪ್ಲೀಷನ್, ಪ್ರೀತಿ, ವಿಶ್ವಾಸ, ಸ್ನೇಹ ಇದೆಲ್ಲನೂ ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು. Thank you pile number two. Hello pile number three, cloney coin. ಇದು ಕ್ಲೋನಿನ ಯೂಸ್ ಮಾಡಿ ಹಣನ ಅಟ್ರ್ಯಾಕ್ಟ್ ಮಾಡಬಹುದು. ಸೊ ಇದು ಕ್ಲೋನಿ ಸಿಂಬಾಲ್, ಇದು ಪೈರೈಟ್. ಯಾರು ಇದನ್ನು ಚೂಸ್ ಮಾಡಿದ್ದೀರಾ, ಯಾರು ಈ ಆಲ್ಫಾಬೆಟ್ನ ಚೂಸ್ ಮಾಡಿದ್ದೀರಾ, ನಿಮ್ಮ ಏಪ್ರಿಲ್ ಮಂತಲ್ಲಿ ಅತಿ ಹೆಚ್ಚು ಹಣ ಆಕರ್ಷಣೆ ಆಗ್ತಿದೆ, ಮನಿ ಅಟ್ರ್ಯಾಕ್ಟ್ ಆಗ್ತಿದೆ, ಮನಿ ಕ್ರಿಯೇಟ್ ಆಗ್ತಾ ಇದೆ. ಮೇ ಬಿ ನೀವು ಜಿಬು ಕಾಯಿನ್ ಯೂಸ್ ಮಾಡ್ತಿರಬಹುದು. ಪೈರೈಟ್ ಪೈರೈಟ್ ನನ್ನ ಹತ್ರ ತುಂಬ ಇದೆ, ನೀವು ನೋಡ್ಬೋದು. ಇಲ್ಲೊಂದಿದೆ ಪೈರೈಟ್, ಇದು ಬಿಟ್ಟು ಪೈರೈಟ್ ಬ್ರಾಸ್ಲೆಟ್ ಇದೆ ನನ್ನ ಹತ್ರ, ಪೈರೈಟ್ ರಿಂಗ್ ಇದೆ, ಪೈರೈಟ್ ಕಾಯಿನ್ ಇದೆ. ಪೈರೈಟ್ ಅಂದ್ರೇ ಫೂಲ್ಸ್ ಗೋಲ್ಡ್. ಇದು ಫೂಲ್ ಥರ ನಿಮಗೆ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನು ಯೂಸ್ ಮಾಡಿದ್ರೆ ಮನಿ ತುಂಬ, ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಮನಿನ ಅಟ್ರ್ಯಾಕ್ಟ್ ಮಾಡ್ತೀರ. ಸೊ ಅದಕ್ಕಿದು ಹೆಲ್ಪ್ ಆಗುತ್ತೆ. ಮತ್ತು ಏಪ್ರಿಲ್ ಮಂತಲ್ಲಿ ಯಾರೋ ಒಬ್ಬರು ಓಲ್ಡ್ ಫ್ರೆಂಡ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರುವಂಥದ್ದಿದೆ. ಯಾವುದಾದ್ರೂ ಕೋರ್ಟ್ ಕೇಸ್ ನಡೀತಾ ಇದ್ದರೆ, ಯಾವುದಾದ್ರೂ ಲಿಟಿಗೇಷನ್ ಆ ಥರ ಏನಾದರೂ ನಡೀತಾ ಇದ್ದರೆ ಅದೆಲ್ಲ ಎಂಡ್ ಆಗುತ್ತೆ ಏಪ್ರಿಲ್ ಮಂತಲ್ಲಿ. ಏಪ್ರಿಲ್ ಮಂತಲ್ಲಿ ನೀವು ಗೌರ್ಮೆಂಟ್ ಜಾಬ್ಗೆ ಏನಾದ್ರು ಅಪ್ಲೈ ಮಾಡ್ತಿದ್ರೆ ಅದರಲ್ಲಿ ನೀವು ಸೆಲೆಕ್ಟ್ ಆಗುವಂಥದ್ದಿದೆ. ಏಪ್ರಿಲ್ ಮಂತಲ್ಲಿ ಕಾಂಟ್ರಾಕ್ಟ್ಸ್ಗೆ ನೀವು ಸೈನ್ ಹಾಕುವಂಥದ್ದು ಇದೆ. ನೋಡೋಣ ಇನ್ನು ಏನು ಚಾನಲ್ ಆಗ್ತಿದೆ for April month. Wow, high priestess ನೋಡ್ಬೋದು ಇಲ್ಲಿ. ಕೀ ಕೀ ಸೊ ಹಿಕಾಟೆ ಪ್ರೇಯರ್ ಇದು. ಹಿಕಾಟೆ ಪ್ರೇಯರ್ ಯಾರು ಮಾಡ್ತಿದ್ದೀರಾ? ಹಿಕಾಟೆ ಪ್ರೇಯರ್ ಮಾಡ್ತಾ ಇದ್ದರೆ ನೀವು ಅಂದ್ಕೊಂಡಿರುವಂಥ ಕೆಲಸದಲ್ಲಿ ನೀವು ಅಂದ್ಕೊಂಡಿರುವಷ್ಟು ಹಣ ಅಥವಾ ಫೇಮ್, ನೇಮ್. ನಾನು ಹೇಳಿದೆ ಗೌರ್ಮೆಂಟ್ ಜಾಬ್ ಯಾರ್ಯಾರು ಟ್ರೈ ಮಾಡ್ತಿದ್ರ ಅವ್ರ ಬಗ್ಗೆನೂ ಹೇಳಿದೆ. Five of swords, ಹ್ಞೂ ಕಿಂಗ್ ಆಫ್ ಸೋರ್ಡ್ಸ್, ಕಿಂಗ್ ಬಂದಿದೆ ಇಲ್ಲಿ. ನೀವು ಇದೆರಡು ಕಾರ್ಡಲ್ಲೂ ಡಿಫ್ರೆನ್ಸ್ ನೋಡಬಹುದು. ಇದು ಕಿಂಗ್, ಇದು ಸೋಲ್ಜರ್. ಓಕೆ, ಎರಡೂ ಕಾರ್ಡ್ ನಿಮ್ಮ ಹತ್ರ ಇರೋದ್ರಿಂದ you have a big message, ಅದನ್ನು ನಾನು ಹೇಳ್ತೀನಿ. Next, hmm man holding a coin. See, ನಾನು ತುಂಬ ಸತಿ ಹೇಳ್ತೀನಿ, angels are presence, angels give message ಅಂತ. See, this is the proof. ನೀವು ಕಾಯಿನೇ ಚೂಸ್ ಮಾಡಿರುವಂಥದ್ದು. See, this is the proof. ನಾನು ತುಂಬ ಸತಿ ಇದನ್ನು ಹೇಳಿದ್ದೀನಿ. Man holding a coin.
Fire energy, passion and pleasure. Wow. So April ಮಂತಲ್ಲಿ unexpected ಮನಿ ಬರುವಂಥದ್ದಿದೆ. ಯಾವುದಾದ್ರೂ ಕಾಂಟ್ರಾಕ್ಟ್ಸ್ಗೆ ನೀವು ಸೈನ್ ಹಾಕುವಂಥದ್ದಿದೆ. ಮೇ ಬಿ ಗೌರ್ಮೆಂಟ್ ಜಾಬ್ಗೆ ಜಾಯಿನ್ ಆಗ್ತಾ ಇದ್ದರೆ ಅಲ್ಲಿ ಕಾಂಟ್ರಾಕ್ಟ್ಗೆ ಸೈನ್ ಹಾಕುವಂಥದ್ದು, ಅಗ್ರಿಮೆಂಟ್ಗೆ ಸೈನ್ ಹಾಕುವಂಥದ್ದು, ಹೊಸ ಜಾಗ ಅಥವಾ ಮನೇನ ಪರ್ಚೇಸ್ ಮಾಡ್ತಾ ಇದ್ದರೆ ಅಲ್ಲಿ ಅಗ್ರಿಮೆಂಟ್ಗೆ ಸೈನ್ ಹಾಕ್ತಿರುವಂಥದ್ದು, ಅಥವಾ ನೀವೇನಾದರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಿದ್ರೆ ಆ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಸೈನ್ ಹಾಕ್ತಿರುವಂಥದ್ದು ಸಾಧ್ಯತೆ ಇದೆ. ಎಲ್ಡರ್ಸ್, ನಿಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡವರು ನಿಮಗೆ ಹಣದ ಸಹಾಯ ಮಾಡ್ತಿದ್ದಾರೆ. ಮೇ ಬಿ ಬಿಸ್ನೆಸ್ ಶುರು ಮಾಡೋದಕ್ಕಾಗಿರಬಹುದು, ಗೌರ್ಮೆಂಟ್ ಜಾಬ್ಗಾಗಿರಬಹುದು. There is so many things. Maybe ನೀವು ಮದುವೆ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತ ನಿಮಗೆ ಜಾಸ್ತಿ ಚಿನ್ನ, ಬೆಳ್ಳಿ, ದುಡ್ಡು ಎಲ್ಲ ಕೊಡಬಹುದು ನಿಮ್ಮ ಬ್ರದರ್ಸ್ ನಿಮಗೆ, ಅಥವಾ ನಿಮ್ಮ ಸಿಸ್ಟರ್ಗೆ ನೀವು ಕೊಡಬಹುದು. There is a chances. ಈಗಷ್ಟೇ ಹೋಲಿ ಮುಗಿಸಿರ್ತೀರ, ಮಾರ್ಚ್ ಮಂತಲ್ಲಿ ಹೋಲಿ ದಹನ್ ಅಂತ ಮಾಡಿರ್ತೀವಿ. ಅದರಲ್ಲಿ ನೀವೇನಾದರೂ ಹೋಲಿಯಲ್ಲಿ ನಿಮ್ಮ ನೆಗೆಟಿವ್ ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ರೆ ಒಂದು ಜಾಯ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಅಬಂಡೆನ್ಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನೀವು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಸೇರಿ ಏಪ್ರಿಲ್ ಮಂತಲ್ಲಿ ಚಿಕ್ಕದಾಗಿ ಟ್ರಿಪ್ ಹೋಗ್ತಾ ಇರಬಹುದು, ಅಥವಾ ನಿಮ್ಮ ಲೈಫಲ್ಲಿ ಹಳೆಯದೆಲ್ಲ ಏನಿದೆಯೋ ಅದನ್ನೆಲ್ಲ ಶೆಡ್ ಡೌನ್, ಶೀಲ್ಡ್ ಮಾಡ್ತಾ ಇದ್ದೀರಾ, ಹೊಸದನ್ನು ಕಲಿತಾ ಇದ್ದೀರಾ. ಕೀ ಅಂದರೆ ಓಪನಿಂಗ್, ಕೀ ನಾಲೆಡ್ಜ್ ಓಪನ್ ಆಗ್ತಾ ಇರುವಂಥದ್ದು, ಡೆವಲಪ್ಮೆಂಟ್ ಆಗ್ತಾ ಇರುವಂಥದ್ದು. ಜೊತೆಗೆ ಏನಂತಾರೆ, ನ್ಯೂ ಶೂಸ್ ತಗೋತಾ ಇರುವಂಥದ್ದು ಅಥವಾ ಹ್ಯಾಟ್, ಸನ್ಗ್ಲಾಸ್. ಇದು ಯಾಕೆ ಅಂದರೆ ಇದು ಒಂದು ರೀತಿ ಪ್ರೊಟೆಕ್ಷನ್ ಬಗ್ಗೆ ಇದನ್ನೇ ಬರುತ್ತೆ. ಇದು channeled message. You are protecting your skin ಅನ್ಬಹುದು, ಐಸ್ ಅನ್ಬಹುದು, ತಲೆ, ಅಗೇನ್ ಹೆಲ್ಮೆಟ್ ಅಂತ ಬಂದಾಗ ತಲೆ ಅನ್ಬಹುದು, ಇವನ್ ಶೂಸ್ ಅಂತ ಬಂದಾಗ ಸೇಫ್ಟಿ ಶೂಸ್ ಆಗಿರಬಹುದು, ಅಥವಾ ಇವರ್ ಏನಂತಾರೆ, ಮೇ ಬಿ ನೀವು ಟ್ರಕ್ಕಿಂಗ್ ಹೋಗ್ತೀರಾ ಅಂದರೆ ಅದಕ್ಕೆ ತಕ್ಕಂಗೆ ಶೂಸ್ ತೊಗೋಬೇಕಾಗತ್ತೆ, ಅಥವಾ ನೀವೇನಾದರೂ ಸ್ಕೇಟಿಂಗ್ ಮಾಡ್ತೀರಾ ಅಂದರೆ ಆ ಥರ ಶೂಸ್ ತೊಗೋಬೇಕಾಗುತ್ತೆ. ಆ ಥರದ್ದು ನಾನು ಹೇಳ್ತಾ ಇದ್ದೀನಿ. ಮೇ ಬಿ ನೀವು ಬೈಕರ್ ಆಗಿದ್ದರೆ ಆ ಥರದ ಆ ಥರದ ಔಟ್ಫಿಟ್ನ ತೊಗೋತೀರಾ. And you travel in April month ಅಂತ ಹೇಳಬಹುದು. ನಿಮ್ಮ ಮಕ್ಕಳು ಓಕೆ ಒಳ್ಳೆಯ ಮಾರ್ಕ್ಸ್ ತೆಗೆದು ನಿಮ್ಮ ಹೆಸರನ್ನ ಸಹ ಇಲ್ಲಿ ಏನಂತಾರೆ, ಅಂದರೆ ನಿಮ್ಗೆ ಒಳ್ಳೆ ಹೆಸರು ತರ್ತಿದ್ದಾರೆ ಅಂತಲೂ ಹೇಳಬಹುದು. ನೀವೇನಾದರೂ ಹೈಯರ್ ಸ್ಟಡೀಸ್ ಓದ್ತಾ ಇದ್ದರೆ, ನೀವೇನಾದರೂ ಅಬ್ರಾಡ್ ಹೋಗಬೇಕು ಸ್ಟಡೀಸ್ಗೆ ಅಂತೇನಾದರೂ ಟ್ರೈ ಮಾಡ್ತಾ ಇದ್ದರೆ ಏಪ್ರಿಲ್ ಮಂತಲ್ಲಿ ಅಪ್ಲೈ ಮಾಡಿ. ಆಲ್ಮೋಸ್ಟ್ ಸೆವೆಂಟಿ ಡೇಸಲ್ಲಿ ನಿಮಗೆ ಅದರದ್ದು ಒಂದು ಫೀಡ್ಬ್ಯಾಕ್ ಸಿಗುತ್ತೆ, ಅಥವಾ ನೀವು ಅದನ್ನು ಆ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡ್ತೀರಾ ಅಂತಲೇ ಹೇಳಬಹುದು. ಹಾಗೆಯೇ ನೀವು ಪ್ರೆಸೆಂಟ್ ಜಾಬಲ್ಲಿ ನಿಮಗೆ ಇಂಕ್ರಿಮೆಂಟ್ ಸಿಗುವಂಥದ್ದಿದೆ. ಮೇ ಬಿ ಜಾಬ್ ಚೇಂಜ್ ಅಂತ ನೀವೇನಾದರೂ ಟ್ರೈ ಮಾಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಚೇಂಜ್ ಸಹ ಇದೆ. ಜೊತೆಗೆ ಯಾರೆಲ್ಲ ಇಲ್ಲಿ ಹೊಸದಾಗಿ ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಹೊಸ ಕೋರ್ಸಸ್ನ ಸೇರ್ಕೋತಾ ಇದ್ದೀರಾ, ಮೇ ಬಿ ಅಲ್ಲಿ ನಿಮಗೆ ಟಫ್ ಅನ್ನಿಸ್ಬಹುದು, ಸ್ವಲ್ಪ ಕಷ್ಟ ಅನ್ನಿಸ್ಬಹುದು, but you are learning it. ಅಂದರೆ ಇದನ್ನು ನೀವು ಸಕ್ಸಸ್ಫುಲ್ಲಾಗಿ ಲರ್ನ್ ಮಾಡ್ತೀರಾ. ಯಾರು ಲೇಡೀಸ್ ಇದನ್ನು ನೋಡ್ತಾ ಇದ್ದೀರೋ, ಹೊಸ ಗೌನ್ಸ್ನ ತಗೊಳ್ಳುವಂಥದ್ದು, ಹೊಸ ಸ್ಯಾರೀಸ್ನ ತಗೊಳ್ಳುವಂಥದ್ದು, ನೀವು ಅಂದರೆ ಪರ್ಚೇಸಿಂಗ್ ಜಾಸ್ತಿ ಇದೆ, ಶಾಪಿಂಗ್ ಜಾಸ್ತಿ ಇದೆ ಏಪ್ರಿಲ್ ಮಂತಲ್ಲಿ. All the best, pile number three.